Hi, Kannada Veda YouTube ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು B.Ed ಸೀಟಿಗಾಗಿ ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳ ಪೈಕಿ ಫಿಫ್ತ್ ರೌಂಡ್ಗೆ ಈಗ ಆಪ್ಷನ್ ಎಂಟ್ರಿಗೆ ವಿದ್ಯಾರ್ಥಿಗಳಿಗೆ ಅವಕಾಶ ಇರುವಂಥದ್ದು. ಫಿಫ್ತ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಮುಂಚೆ ವಿದ್ಯಾರ್ಥಿಗಳಿಗೆ ಬರ್ತಿರುವಂಥ ಹೆಚ್ಚಿಗೆ ಪ್ರಶ್ನೆಗಳಂದರೆ ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು ಅಂತ ಮೆಜಾರಿಟಿ ಪ್ರಶ್ನೆ ಬಂದೇ ಬರುತ್ತೆ. ಸೊ ಇದಕ್ಕೂ ಮುಂಚೆ ಎಲ್ಲ ಆಪ್ಷನ್ ಎಂಟ್ರಿ ಮಾಡಿದ್ದೀವಿ, ಆದರೂ ಕೂಡ ವರ್ಕ್ ಆಗ್ತಿಲ್ಲ ಅಂತ ಕೆಲವೊಂದು ಕ್ವಶನ್ಸ್ ಇದ್ದರೆ ಅದ್ರ ಬಗ್ಗೆ ಮುಂದೆ ವಿಡಿಯೋ ಮಾಡಿ ಮಾಹಿತಿ ಎಲ್ಲ ನಿಮಗೆ ಕೊಡ್ತೀವಿ. ಯಾವ ಥರ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿದ್ರೆ ಸೀಟನ್ನು ಪಡ್ಕೊಳ್ಳಿಕ್ಕೆ ಯಾವೆಲ್ಲ ಟ್ರಿಕ್ಸನ್ನು ವಿದ್ಯಾರ್ಥಿಗಳು ಬಳಸಬೇಕು ಅಂತ. ಇದೀಗ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿಯಲ್ಲಿ ಪರಿಗಣಿಸ್ತಾರೆ? ಸೊ ಆಪ್ಷನ್ ಎಂಟ್ರಿ ಎಲ್ಲ ವಿದ್ಯಾರ್ಥಿಗಳಿಗೆ ಓಪನ್ ಆಗ್ತಿದೆ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ ನಮಗೆ ಆಪ್ಷನ್ ಎಂಟ್ರಿ ಓಪನ್ ಆಗ್ತಿದೆ, ನಾವು ಆಪ್ಷನ್ ಎಂಟ್ರಿ ಮಾಡ್ಬೋದಾಗಿದ್ರೆ, ಸೊ ನಮ್ಮನ್ನು ಕೂಡ ಪರಿಗಣಿಸ್ತಾರಾಗಿದ್ರೆ ಆಪ್ಷನ್ ಎಂಟ್ರಿ ಓಪನ್ ಆಗ್ತಿದೆ, ಲಾಗಿನ್ ಎಲ್ಲ ಮಾಡಿದ್ದೀವಿ, ಸೊ ನಾವು ಕೂಡ ಕಾಲೇಜನ್ನು ಸೆಲೆಕ್ಟ್ ಮಾಡಿದ್ರೆ ಸಬ್ಮಿಟ್ ಅಂತ ಕೊಟ್ಟರೆ ಎಲ್ಲ ಕೂಡ ಬರ್ತಿದೆ, ನಮ್ಮನ್ನು ಕೂಡ ಪರಿಗಣಿಸ್ತಾರೆ ಅಂತ ಕೆಲವು ವಿದ್ಯಾರ್ಥಿಗಳು ಏನು ಡೌಟ್ ಇತ್ತಲ್ಲ ಆ ವಿದ್ಯಾರ್ಥಿಗಳು ಕೇಳ್ತಿದ್ದೀರಾ. ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಫಿಫ್ತ್ ರೌಂಡ್ 2023-24ನೇ ಸಾಲಿನಲ್ಲಿ ಈ ಒಂದು ಸರ್ಕಾರಿ ಕೋಟದ B.Ed seat ಏನಿತ್ತಲ್ಲ, ಸೊ ಇದಕ್ಕೆ ಇಲಾಖೆಯವರು ಪರಿಗಣಿಸ್ತೀವಿ ಅಂತ ಮಾಹಿತಿನ ಕೊಟ್ಟಿದ್ರು. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಪರಿಗಣಿಸ್ತಾರೆ, ಯಾವೆಲ್ಲ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿದ್ರೆ ಯೂಸ್ ಆಗುತ್ತೆ, ಯಾರಿಗೆಲ್ಲ ಯೂಸ್ ಆಗೋದಿಲ್ಲ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. ಮತ್ತು ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು ಅಂತ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಬೇಗ ಬೇಗ ಮಾಹಿತಿಗಳೆಲ್ಲ ಅಲ್ಲಿ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ನಿಮ್ದಾರ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡುವ ಮೂಲಕ ತಮ್ಮ ಪ್ರಶ್ನೆಗೆ ಅಪ್ಡೇಟ್, ಇನ್ಫಾರ್ಮೇಷನ್, ಮಾಹಿತಿನ ಪಡ್ಕೋಬೋದು ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ, ಅವರಿಗೆ ವಿಡಿಯೋ ಸಹಾಯ ಆಗುತ್ತೆ, ಒಂದು ಡೌಟ್ಸ್ಗಳಿದ್ದರೆ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ, ಸೊ ಹಾಗೆ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಅಂತೂ ಇಷ್ಟ ಆಗುತ್ತೆ, ಒಂದು ಲೈಕ್ ಮುಖಾಂತರ ನೀವು ವಿಡಿಯೋನ ನೋಡ್ತೀರಾ ಅಂತ ಅನ್ಕೊಂಡಿದ್ದೀವಿ. ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ವಿಡಿಯೋ ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿರೋ ಪ್ರೋತ್ಸಾಹ ಕೊಡಬೇಕು ಅನ್ಸರ್ ಲೈಕ್ ಮುಖಾಂತರ, ಶೇರ್ ಮುಖಾಂತರ ಕೊಡ್ಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬರೋಣ. ಸೊ ಈಗ ಇಲಾಖೆ ಕಡೆಯಿಂದ ಹಿಂದೆ ಮಾಹಿತಿನ ಕೂಡ ಕೊಟ್ಟಿದ್ರು, ಆಪ್ಷನ್ ಯಾವ ಥರ ಮಾಡೋದು ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಮೊದಲನೇ ಕ್ಲಾರಿಟಿನ ಕೊಟ್ಬಿಡ್ತೇನೆ. ಸರ್ಕಾರಿ ಕೋಟದ ದಾಖಲಾತಿ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ 2023-24ನೇ ಸಾಲಿನಲ್ಲಿ ಈ B.Ed ಒಂದು 5ನೇ ಸುತ್ತಿ ಅಂತಿಮ ಆಗಿರುತ್ತೆ ಅಂತ ಮಾಹಿತಿನ ಕೊಟ್ಟರು. ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತಾರೋ ಬಿಡ್ತಾರೋ ಒಟ್ಟಿನಲ್ಲಿ ಗೊತ್ತಿಲ್ಲ. ಸದ್ಯಕ್ಕಿರುವಂಥ ಮಾಹಿತಿಗಳನ್ನು ನಿಮಗೆ ತಿಳಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಪ್ರೆಸೆಂಟಲ್ಲಿರೋ ಮಾಹಿತಿ ಪ್ರಕಾರ ಇದೆ ಅಂತಿಮ ಸುತ್ತು ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿಗೆ ಕೆಳಕಂಡಂಥ ಅಂತಿಮ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಕೆಳಕಂಡ ಆಸಕ್ತ ಅಭ್ಯರ್ಥಿಗಳಿಗೆ ಕಾಲೇಜು ಆಯ್ಕೆಗಾಗಿ ಆಪ್ಷನ್ ಎಂಟ್ರಿಗೆ ಅವಕಾಶ ನೀಡಲಾಗಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ಅವಕಾಶ ಕೊಟ್ಟಿದ್ದೀವಿ ಇವ್ರಿಗೆ ಅಂತ, ಅಂದರೆ ಕೊಟ್ಟಿದ್ದೀವಿ, ನೀಡಲಾಗಿದೆ ಅಂತಂದರೆ ಫಸ್ಟೇ ಕೊಟ್ಬಿಟ್ಟಿದ್ದೀವಿ, ಇವ್ರಿಗೆ ಮಾತ್ರ ಇರುತ್ತೆ ಅನ್ನೋ ಥರ ಅವ್ರು ತಿಳಿಸಿರುವಂಥದ್ದು. ಅದರ ಪ್ರಕಾರ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತೀರಾ. ಥರ ಸೀಟು ರದ್ದುಪಡಿಸಿಕೊಂಡು ಅಂತಿಮ ಸುತ್ತಿಗೆ ಅವಕಾಶ ಕೋರಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು. ಸೊ ಇದು ಸಾಕಷ್ಟು ಜನ ವಿದ್ಯಾರ್ಥಿಗಳು ಡೌಟ್ ಇರುವಂಥದ್ದು. ಇದು ಯಾವ ವಿದ್ಯಾರ್ಥಿಗಳು ಅಂತ ಡೌಟ್ ಇದೆ. ಎರಡನೇದಿದೆ, ಮೂರನೇದಿದೆಯಲ್ಲ, ಅದೆಲ್ಲ ವಿದ್ಯಾರ್ಥಿಗಳು ಗೊತ್ತಾಗುತ್ತೆ. ಮೂಲ ದಾಖಲೆಗಳ ಪರಿಶೀಲನೆ ಮಾಡಿಸಿಕೊಂಡಿರುವ ಎಲ್ಲ ಅಭ್ಯರ್ಥಿಗಳು ಅಂದರೆ ವೆರಿಫಿಕೇಷನ್ ಆಗಿರ್ತಕ್ಕಂಥ ಎಲ್ಲರೂ, ಈವರೆಗೆ ಸುತ್ತಿನಲ್ಲಿ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳು, ಯಾವುದೇ ಸೀಟು ಹಂಚಿಕೆ ಆಗದ ಅಭ್ಯರ್ಥಿಗಳು ಅಂದರೆ ಸ್ಟಾರ್ ಮಾರ್ಕ್ ಬಂದಿರೋರಾಗಿರ್ಬೋದು, ಸೀಟ್ ಸಿಗದೇ ಇರೋರಾಗಿರ್ಬೋದು, ಮತ್ತು ಇದುವರೆಗೂ ವೆರಿಫಿಕೇಷನ್ ಆಗದೆ ಇರೋರು, ವೆರಿಫಿಕೇಷನ್ ಆಗಿರೋರು, ಇದು ಗೊತ್ತಾಗುತ್ತೆ. ಮೊದಲನೇದು ಇದೆಯಲ್ಲ, ಸೀಟು ರದ್ದುಪಡಿಸಿಕೊಂಡು ಅಂತಿಮ ಸುತ್ತಿಗೆ ಅವಕಾಶ ಕೋರಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಅಂದರೆ ಸಾಕಷ್ಟು ಜನಕ್ಕೆ ಡೌಟ್ ಇರೋದೇನೆಂದರೆ ಸೀಟು ರದ್ದುಪಡಿಸಿಕೊಂಡು ಅಂದರೆ ಅವರಿಗೆ ಸೀಟ್ ಅಲಾಟ್ ಆಗಿರುತ್ತೆ, ಆದರೂ ಕೂಡ ಕ್ಯಾನ್ಸಲ್ ಮಾಡಿಕೊಂಡು ಅಂತಿಮ ಸುತ್ತಿಗೆ ಅವಕಾಶ ಕೋರಿ ಅಂದರೆ ರಿಕ್ವೆಸ್ಟ್ ಮಾಡಿರುವಂಥ ವಿದ್ಯಾರ್ಥಿಗಳನ್ನು ಪರಿಗಣಿಸ್ತೀವಿ ಅಂತ ಅಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ. ಇದ್ರ ಪ್ರಕಾರ ವಿದ್ಯಾರ್ಥಿಗಳು ಹೇಳಿದ್ದಾರೆ, ಕೆಲವೊಂದು ವಿದ್ಯಾರ್ಥಿಗಳಿಗೆ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಸಿಕ್ಕಿತ್ತು ಅಥವಾ ಯಾವುದೋ ಎರಡು ಬಾರಿ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಸಿಕ್ಕಿತ್ತು, ಆ ವಿದ್ಯಾರ್ಥಿಗಳನ್ನು ಫಿಫ್ತ್ ರೌಂಡ್ಗೆ ನಿಮಗೆ ಓಪನ್ ಮಾಡ್ತೀವಿ, ID lock ಆಗಿರುತ್ತೆ ಅಂತ ಇಲಾಖೆಯವರು ಮಾಹಿತಿನ ಕೊಟ್ಟಿದ್ರು. ನಾವು ಕೂಡ ತಿಳಿಸಿದ್ವಿ. 3, 4ನೇ ರೌಂಡಲ್ಲಿ ಆ ವಿದ್ಯಾರ್ಥಿಗಳಿಗೆ ಹೆಸರೇ ಬಂದಿಲ್ಲ, ಅಥವಾ ಎರಡು ಬಾರಿ ಆದಮೇಲೆ ವಿದ್ಯಾರ್ಥಿಗಳಿಗೆ ಮೂರನೇ ಬಾರಿ ಒಂದು ಕಾಲೇಜ್ ಆಪ್ಷನ್ ಎಂಟ್ರಿ ಮಾಡಿದ ಸಂದರ್ಭದಲ್ಲಿ ಸಕ್ಸಸ್ಫುಲ್ ಆಗಿತ್ತು, ನಂತರ ಅವ್ರ ಹೆಸರೇ ಬಂದಿರಲ್ಲ. ಈ ವಿದ್ಯಾರ್ಥಿಗಳನ್ನು ಪರಿಗಣಿಸಬೇಕಾದ್ರೆ ಲೆಟರ್ ಅಂದರೆ ವಿದ್ಯಾರ್ಥಿಗಳಿಗೆ ಅಂತಿಮ ಅವಕಾಶಕ್ಕಾಗಿ ಕೋರಿ ಅರ್ಜಿ ಸಲ್ಲಿಸಿದ ಅಂತ ಮೆನ್ಷನ್ ಮಾಡಿದ್ದಾರೆ. ಅಂದರೆ ನೀವೇನಾದರೂ ರಿಕ್ವೆಸ್ಟ್ ಮಾಡಿದರೆ ನಮ್ಮನ್ನು ಪರಿಗಣಿಸಿ ಫಿಫ್ತ್ ರೌಂಡ್ಗೆ ಅಂತಕ್ಕಂಥ ರಿಕ್ವೆಸ್ಟ್ ನೀವು ಮಾಡಿದರೆ ವಿದ್ಯಾರ್ಥಿಗಳೇ ನಿಮ್ಮನ್ನು ಪರಿಗಣಿಸ್ತಾರೆ. ವಿದ್ಯಾರ್ಥಿಗಳೇ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನೀವೇನಾದರೂ ರಿಕ್ವೆಸ್ಟ್ ಮಾಡಿದರೆ ನಿಮ್ಮನ್ನು ಪರಿಗಣಿಸ್ತಾರೆ. ಈಗ ರಿಕ್ವೆಸ್ಟ್ ಮಾಡಿಲ್ಲ ನಾನು, ಆಪ್ಷನ್ ಎಂಟ್ರಿ ಇವತ್ತು 12ನೇ ತಾರೀಕಿದೆ, ಫೆಬ್ರವರಿ 13ನೇ ತಾರೀಕು ಕೂಡ ಇದೆ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಫೆಬ್ರವರಿ 13ನೇ ತಾರೀಕಾದರೂ ವಿದ್ಯಾರ್ಥಿಗಳು ಹೋಗೋದ್ರ ಮುಖಾಂತರ ಬ್ಯಾಂಗ್ಳೂರಿನ CAC office ಏನಿದೆಯಲ್ಲ, ಬ್ಯಾಂಗ್ಳೂರಿನ ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರಲ್ಲಿ ಮೆಜೆಸ್ಟಿಕ್ಲಿ, ಅಲ್ಲಿ ಹೋಗೋದ್ರ ಮುಖಾಂತರ ಲೆಟರ್ನ ಕೊಟ್ಟು ನೀವು ಕೂಡ ರಿಕ್ವೆಸ್ಟ್ ಮಾಡ್ಬೋದಾಗಿರುತ್ತೆ. ನಂತರದಲ್ಲಿ ಒಂದು ನೋಡಲ್ ಸೆಂಟರ್ ಏನಿರುತ್ತಲ್ಲ ಅಲ್ಲಿ ಹೋಗೋದ್ರ ಮುಖಾಂತರ ಆದರೂ ಕೂಡ ನಿಮಗೆ ಬ್ಯಾಂಗ್ಳೂರು ಬರೋ ಕಷ್ಟ ಆಗಿ ಹೇಗೆ ಅಂತಂದರೆ ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ಮನವಿನಾರು ಮಾಡಿ ಲೆಟರ್ನ ಕೊಡಿ ಅವ್ರಿಗೆ ಬೇಗ ಹೇಳಿ, ಅವರು ಜಿಮೇಲ್ ಅಥವಾ ವಾಟ್ಸಪ್ ಗ್ರೂಪ್ ಏನಿರುತ್ತೆ ಅವ್ರದ್ದು ಅಲ್ಲಿ ಹಾಕೋದ್ರ ಮುಖಾಂತರ ನಿಮ್ಮ ಐಡಿನ ಓಪನ್ ಮಾಡಿಸ್ಲಿಕ್ಕೆ ರಿಕ್ವೆಸ್ಟ್ ನಿಮ್ಮ ನೋಡಲ್ ಸೆಂಟರ್ಗಳಲ್ಲೂ ಮಾಡ್ಬೋದಾಗಿರುತ್ತೆ. ಸೊ ಇದು ಒಂದು ಇನ್ಫಾರ್ಮೇಷನ್ ವಿದ್ಯಾರ್ಥಿಗಳಿಗೆ. ಅವ್ರು ಹೇಳಿರೋ ಮಾಹಿತಿಯ ಪ್ರಕಾರ ಸೀಟು ರದ್ದುಪಡಿಸಿಕೊಂಡು ಅಂತಿಮ ಸುತ್ತಿಗೆ ಅವಕಾಶ ಕೋರಿ ರಿಕ್ವೆಸ್ಟ್ ಮಾಡುವಂಥ ವಿದ್ಯಾರ್ಥಿಗಳನ್ನ ಮಾತ್ರ ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಒಟ್ಟಿನಲ್ಲಿ ಇವಾಗ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳು, ಇದಕ್ಕೂ ಮುಂಚೆ ಎಲ್ಲ ಸ್ಟಾರ್ ಮಾರ್ಕ್ಗೆ ಬಂದಿದೆ, ಸ್ಟಾರ್ ಮಾರ್ಕ್ ಬಂದಿದೆ ಒಟ್ಟಿನಲ್ಲಿ ನನಗೆ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ, ಸ್ಟಾರ್ ಮಾರ್ಕ್ಗೆ ಬರ್ತಿರೋರಿಗೆ ಮತ್ತು ಇದುವರೆಗೂ ಸೀಟೇ ಸಿಗದೇ ಇರೋರಿಗೆ ಮತ್ತು ಈಗ ವೆರಿಫಿಕೇಷನ್ ಮಾಡಿಸಿದಾರಲ್ಲ ಈ ಒಂದು ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರೇ ಬರ್ದಿರುವಂಥ ವಿದ್ಯಾರ್ಥಿಗಳನ್ನು ಪರಿಗಣಿಸ್ತಾರೆ. ನೀವು ಆಪ್ಷನ್ ಎಂಟ್ರಿ ಮಾಡಿದ್ರೆ ಯೂಸ್ ಆಗುತ್ತೆ. ಇವಾಗ ಎರಡು ಬಾರಿ ಸ್ಟಾರ್ ಮಾರ್ಕ್ ಬಂದಿತ್ತು ಅಥವಾ ಅಂದರೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿತ್ತು, ಫಿಫ್ತ್ ರೌಂಡ್ಗೆ ಹೇಳಿದ್ರು ನಾನು ವೆಯ್ಟ್ ಮಾಡ್ತಿದ್ದೆ ಹಾಗೆ ಹೀಗೆ ಅಂತಕ್ಕಂಥ ವಿದ್ಯಾರ್ಥಿಗಳೇನಿದೆಲ್ಲ ರಿಕ್ವೆಸ್ಟ್ ಮಾಡದಿರುವಂಥ ವಿದ್ಯಾರ್ಥಿಗಳಿಗೆ ಪರಿಗಣಿಸೋದಿಲ್ಲ ಅವರು. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀವಿ ಅಂತ ಹೇಳ್ತಾ, ಸೊ ಫೆಬ್ರವರಿ 12 ಮತ್ತು 13ನೇ ತಾರೀಕಿನಂದು ಆಪ್ಷನ್ ಎಂಟ್ರಿಗೆ ಅವಕಾಶ ಇರುವಂಥದ್ದು. ಈಗ ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು ಏನು ಅಂತ ಸ್ಕ್ರೀನ್ ಮೇಲೆ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇರುವಂಥದ್ದು. ಬನ್ನಿ
ವಿದ್ಯಾರ್ಥಿಗಳೇ, ನಿಮ್ಮ ಮೊಬೈಲ್ನಲ್ಲಿ ಇರ್ತಕ್ಕಂಥ ಯಾವುದಾದ್ರೂ ಒಂದು ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಗೂಗಲ್ ಕ್ರೋಮ್ ಬ್ರೌಸರನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇರುವಂಥದ್ದು. ಇಲ್ಲಿ ಬಂದ್ಬಿಟ್ಟು ಸರ್ಚ್ ಮೇಲೆ ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡಿ, ಸರ್ಚ್ ಅಂತ ಕೊಡಿ. ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನೆಕ್ಸ್ಟ್ ನಿಮಗೆ ಈ ಥರ ಓಪನ್ ಆಗುತ್ತೆ. ಸೊ ಇಲ್ಲಿ ವಿದ್ಯಾರ್ಥಿಗಳು ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ಸ್ಕ್ರೋಲ್ ಮಾಡಿ. ಸೊ ಇಲ್ಲಿ ವಿದ್ಯಾರ್ಥಿಗಳು ನೋಡ್ಬೋದಾಗಿತ್ತೆ ಡೆಸ್ಕ್ಟಾಪ್ ಸೈಟ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಸಿಸ್ಟಮಲ್ಲಿ ಕಂಪ್ಯೂಟರ್ ಯಾವ ಥರ ಓಪನ್ ಆಗುತ್ತಲ್ಲ ಅದೇ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ವೆಯ್ಟ್ ಮಾಡಿ ವಿದ್ಯಾರ್ಥಿಗಳು, ಇಲ್ಲಿ ನೋಡ್ಬೋದಾಗಿರುತ್ತೆ ತ್ರೀ ಡಾಟ್ ಲೈನು. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡೋದ್ರ ಮುಖಾಂತರ ಸೊ ನೆಕ್ಸ್ಟ್ ನಿಮಗೆ ಇಲ್ಲಿ ಸ್ಕ್ರಾಲ್ ಮಾಡಿದಂಥ ಪಕ್ಷದಲ್ಲಿ CSL ಅಂತ ಆಪ್ಷನ್ ಕಾಣಿಸುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ನಿಮಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ಸ್ಕ್ರಾಲ್ ಮಾಡಿ ಅದೇ ಥರ. ಸೊ ಇಲ್ಲಿ ನೋಡ್ಬೋದಾಗಿರುತ್ತೆ B.Ed 2023-24 fourth round seat allotment, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಇಲ್ಲಿ ಕ್ಲಿಕ್ here to login ಅಂತ ಇರೋದಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಯೂಸರ್ ID ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಿ ಲಾಗಿನ್ ಮಾಡಿ ವಿದ್ಯಾರ್ಥಿಗಳು. ಸೊ ನಿಮ್ಮ ಯೂಸರ್ ID ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಿದ್ಮೇಲೆ ಲಾಗಿನ್ ಆಗುತ್ತಲ್ಲ ವಿದ್ಯಾರ್ಥಿಗಳಿಗೆ. ನೆಕ್ಸ್ಟ್ ಇಲ್ಲಿ ನೋಡ್ಕೋಬೋದಾಗಿರುತ್ತೆ online application for 2 years B.Ed course 2023 ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಪರ್ಫಾರ್ಮೆನ್ಸ್ ಅಂತ ಏನು ಕೊಟ್ಟಿದ್ದಾರಲ್ಲ, ಲಾಗೌಟ್ ಅಂತ ಕೊಟ್ಟಿರ್ತಾರೆ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ನಿಮಗೆ ಅರ್ಥ ಆಗುತ್ತೆ ಎಕ್ಸ್ಪ್ಲೇನ್ ಮಾಡಿದ್ರೆ, ಪ್ರಿಫರೆನ್ಸ್ ಅಂತ ಕೊಟ್ಟಿದ್ದಾರೆ, ಆದ್ಯತೆ ಅಂದ್ಬಿಟ್ಟು 1ರಿಂದ ವಿದ್ಯಾರ್ಥಿಗಳು 20ರ ತನಕ ಕೊಟ್ಟಿರ್ತಾರೆ. ಅಲ್ಲಿ ಸ್ಕ್ರೋಲ್ ಮಾಡಿ ನೋಡಿ ಪಕ್ಷ ನೋಡ್ಕೋಬೋದು. ಮತ್ತು ಇನ್ನಷ್ಟು ನಿಮಗೆ ಕಾಲೇಜನ್ನು ಆ್ಯಡ್ ಮಾಡಬೇಕಂದ್ರೆ ಆ್ಯಡ್ ಇನ್ಸ್ಟಿಟ್ಯೂಷನ್ ಮೇಲೆ ಕ್ಲಿಕ್ ಮಾಡ್ತಾ ಹೋದಷ್ಟು ನಿಮಗೆ ಕಾಲೇಜಸ್ಗಳು ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ಅದೆಲ್ಲ ಆದಮೇಲೆ ವಿದ್ಯಾರ್ಥಿಗಳು ಸಬ್ಮಿಟ್ ಕೊಟ್ಟರೆ ಡಾಟಾ ಸಕ್ಸಸ್ಫುಲ್ ಅಂತ ವಿದ್ಯಾರ್ಥಿಗಳಿಗೆ ಬರುತ್ತೆ. ಇದೀಗ ಯಾವ ಥರ ಆಯ್ಕೆ ಮಾಡಬೇಕು ವಿದ್ಯಾರ್ಥಿಗಳು ಅಂತ ಸಾಕಷ್ಟು ಜನ ಡೌಟ್ ಇರುತ್ತೆ. ಸೊ ಇಲ್ಲಿ ಫಸ್ಟ್ ಅಂತ ಏನಿದೆಯಲ್ಲ, ನಿಮಗೆ ಫಸ್ಟ್ ಯಾವ ಕಾಲೇಜ್ ಬೇಕು, ಸೆಕೆಂಡು ಫಸ್ಟ್ ಸಿಕ್ಕಿಲ್ಲ ಅಂದರೆ ಯಾವ ಕಾಲೇಜಿಗೆ ಹೋಗೋಕೆ ರೆಡಿ ಇದ್ದೀರಾ, ಎರಡನೇ ಸಿಕ್ಕಿಲ್ಲ ಅಂದರೆ ಮೂರನೇದು ಯಾವುದು, ಮೂರನೇ ಸಿಕ್ಕಿಲ್ಲ ಅಂದರೆ ನಾಲ್ಕನೇದು ಯಾವುದು, ಈ ಥರ ಆಯ್ಕೆ ಮಾಡಿ. ಮತ್ತು ಇಷ್ಟ ಬಂದಂಗೆ ಆಯ್ಕೆ ಮಾಡೋಕೆ ಹೋಗ್ಬಿಡಿ. ನಿಮಗೆ ಎಷ್ಟನೇ ಕಾಲೇಜು, 20 ಕಾಲೇಜ್ ಹಾಕಿದ್ರೆ, 50 ಕಾಲೇಜ್ ಹಾಕಿದ್ರೆ ಅಂದರೆ 50ರಲ್ಲಿ ಯಾವ್ದು ಸಿಕ್ಕರು ಹೋಗೋಕೆ ರೆಡಿ ಇರ್ತೀರ ಅದನ್ನು ಮಾತ್ರ ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಸುಮ್ಮನೆ ಸ್ಟಾರ್ಟಿಂಗಲ್ಲೇ ಸಿಗುತ್ತೆ 10 15ರಲ್ಲಿ ಅಂತ ಕೆಳಗಡೆ ಯಾವ್ದಾರು ಕೊಟ್ಟರೆ ಅದನ್ನೇ ಸಿಗ್ಬೋದು, ಯಾವ ಥರ ಕೊಡ್ತಾರೆ ಹೇಳಿಕ್ಕೆ ಬರೋದಿಲ್ಲ. ಸೊ ಇಲ್ಲಿ ಜಿಲ್ಲೆ ಅಂತಿದೆಯಲ್ಲ, ಜಿಲ್ಲೆ ಮೇಲೆ ಕ್ಲಿಕ್ ಮಾಡಿ ನಿಮ್ಮೊಂದು ಡಿಸ್ಟಿಕ್ಕನ್ನು ಆಯ್ಕೆ ಮಾಡ್ಕೋಬೋದಾಗಿರುತ್ತೆ ವಿದ್ಯಾರ್ಥಿಗಳು. ನಂತರದಲ್ಲಿ ನಿಮ್ಮೊಂದು ಡಿಸ್ಟಿಕ್ಕನ್ನು ಆಯ್ಕೆ ಮಾಡೋದ್ಮೇಲೆ ಪಕ್ಕದಲ್ಲಿ ಸಂಸ್ಥೆ ವಿಧ ಅಂತ ಕಾಣಿಸುತ್ತೆ, ಏಡೆಡ್ ಅನ್ಏಡೆಡ್ ಗೌರ್ಮೆಂಟ್ ಅಂದ್ಬಿಟ್ಟು. ಸೊ ಆ ಕಾಲೇಜ್ಗಳನ್ನ ಅಲ್ಲಿ ಏಡೆಡ್ ಅನ್ಏಡೆಡ್ ಗೌರ್ಮೆಂಟ್ ಅಂತ ಸೆಲೆಕ್ಟ್ ಮಾಡಿ. ಪಕ್ಕದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಕಾಲೇಜುಗಳ ಲೀಸ್ಟಲ್ಲಿ ಬರುತ್ತೆ ನಿಮಗೆ. ಆ ಒಂದು ಕಾಲೇಜುಗಳನ್ನು ಕೂಡ ವಿದ್ಯಾರ್ಥಿಗಳು ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ಸೆಲೆಕ್ಟ್ ಮಾಡಾದ್ಮೇಲೆ ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಕಾಣಿಸುತ್ತಲ್ಲ, ಅದರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ನೋಡ್ಬೋದಾಗಿರುತ್ತೆ ಡಾಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಇದು ಈ ಥರ ಬಂದರೆ ವಿದ್ಯಾರ್ಥಿಗಳಿಗೆ ಸೊ ಅದು ಡಾಟಾ ಸಬ್ಮಿಟ್ ಆಗಿದೆ ಅಂತ. ಕೆಲವು ವಿದ್ಯಾರ್ಥಿಗಳಿಗೆ ಕೆಲವು ಟೈಮಲ್ಲಿ ಇದು ಬರೋದಿಲ್ಲ. ಇದು ಬಂದಿಲ್ಲ ಅಂದರೆ ನೀವೇನು ಮಾಡಬೇಕಾಗಿರುತ್ತೆ ಅಂದರೆ ನಿಮ್ಮ ಅಪ್ಲಿಕೇಶನ್ ಬ್ಯಾಕ್ಔಟ್ ಬಂದುಬಿಟ್ಟು ಇಲ್ಲಿ ವಿದ್ಯಾರ್ಥಿಗಳು ನೋಡ್ಬೋದಾಗಿರುತ್ತೆ, ಅಪ್ಲಿಕೆಂಟ್ ಅಂತ ಆಪ್ಷನ್ ಕಾಣಿಸುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದು ಪ್ರಿಂಟ್ಔಟನ್ನು ಇದು ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು. Application number, date of birth ಏನು ಕಾಣಿಸುತ್ತಲ್ಲ, ಸೊ ಇದನ್ನು ಎಂಟ್ರಿ ಮಾಡೋದ್ರ ಮುಖಾಂತರ ಡೌನ್ಲೋಡ್ ಅಪ್ಲಿಕೇಶನ್ ಕೊಟ್ಟಾಗ ನಿಮ್ಮದು ಅಲ್ಲಿ ಕಾಲೇಜು ನಿಮಗೆ ತೋರಿಸುತ್ತೆ ಅಪ್ಲಿಕೇಶನಲ್ಲಿ ಆ್ಯಡ್ ಆಗಿದ್ದರೆ ನೀವು ಆಯ್ಕೆ ಮಾಡುವಂಥದ್ದು. ಸೊ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ.